ಸಂಯುಕ್ತ ಆಶ್ರಯದಲ್ಲಿ ಜೊತೆ ಸಂಘ ಸಂಸ್ಥೆಗಳು ನಡೆಸ್ಕೊಂಡು ಬಂದಿದ್ದಾರೆ. ಇದರ ಉದ್ದೇಶ ನಮ್ಮ ಚನ್ನಗಿರಿ ತಾಲೂಕಿಗೆ, ನಾಡಿಗೆ, ನಮ್ಮ ಚನ್ನಗಿರಿ ಊರಿಗೆ ಸುಭಿಕ್ಷವಾದಂತಹ ಮಳೆ ಬೆಳೆ ಬರಲಿ, ರೋಗ ರುಜಿನಗಳನ್ನು ವಿಮುಕ್ತಿಗೊಳಿಸಿ ಆ ತಾಯಿಯ ಆಶೀರ್ವಾದದಿಂದ ಎಲ್ಲ ಸಮೃದ್ಧವಾಗಿ ಜನ ಇರಲಿ ಅನ್ನೋ ಉದ್ದೇಶದಿಂದ ನಮ್ಮ ಪೂರ್ವಿಕರು ಈ ಒಂದು ಮಹತ್ ಕಾರ್ಯವನ್ನು ನಿಯೋಜನೆ ಮಾಡ್ಕೊಂಡು ಬಂದಿದ್ದಾರೆ. ಅದರಂತೆ ಸಹ ನಾವು ಸಹ ನಮ್ಮ ಸಮಾಜದ ಬಂಧುಗಳನ್ನೆಲ್ಲ ಸೇರಿ ಈ ಕಾರ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ನಾವು ಸೋಮವಾರ 23ನೇ ತಾರೀಕಿನಿಂದ ದಿನಾಂಕ 28ನೇ ತಾರೀಕಿನವರೆಗೆ ಸಂಪೂರ್ಣ 6 ದಿನಗಳ ಕಾಲ ಈ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಯಲ್ಲಿ ಸೋಮವಾರ ಸಂಜೆ ಸಾರ್ವಜನಿಕವಾಗಿ ದೇವಸ್ಥಾನದ ಆವರಣದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವೂ ಸಹ ಆಯೋಜನೆ ಮಾಡಿಕೊಂಡಿದ್ದೇವೆ. ತದನಂತರ ಮಂಗಳವಾರ ಮಧ್ಯಾಹ್ನ 3:30ಕ್ಕೆ ಕದಲಿ ಪೂಜೆಯನ್ನು ಮಾಡಿ ನಂತರ ದೇವಿಯನ್ನು ಏನು ನಮ್ಮ ಚನ್ನಗಿರಿಯ ಪ್ರಸಿದ್ಧ ಹೊಂಡದಲ್ಲಿ ಗಂಗಾ ಪೂಜೆಯ ಮೂಲಕ ಗಂಗಾ ಪೂಜೆ ನಡೆಸಿಕೊಂಡು ಕದಲಿ ಆರೋಹಣ ಮಾಡಿದ ನಂತರ ಬುಧವಾರ ಮಧ್ಯಾಹ್ನ 3:30ಕ್ಕೆ ಏನು ನಮ್ಮ ಎಲ್ಲ ಸಮಾಜಗಳ ಸಂಯುಕ್ತ ಆಶ್ರಯದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಬಯಲು ಜಂಗಿ ಕುಸ್ತಿಯನ್ನು ಆಯೋಜನೆ ಮಾಡಿದ್ದೇವೆ. ಆ ಕುಸ್ತಿಯ ಉದ್ಘಾಟನೆಯನ್ನು ನಮ್ಮ ಮಾಯಕೊಂಡ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಸವಂತಪ್ಪನವರು, ಜೊತೆಯಲ್ಲಿ ಕರ್ನಾಟಕ ರಾಜ್ಯ ಕುಸ್ತಿ ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳಾದಂತಹ ಸನ್ಮಾನ್ಯ ಶ್ರೀ ಓಂಕಾರಪ್ಪನವರು ಹಾಗೂ ದಾವಣಗೆರೆ ಜಿಲ್ಲಾ ಕುಸ್ತಿ ಸಂಘದ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ಬಿ ವೀರಣ್ಣನವರ ಉಪಸ್ಥಿತಿಯಲ್ಲಿ ಬುಧವಾರ ಮಧ್ಯಾಹ್ನ 3:30ಕ್ಕೆ ಏನು ನಮ್ಮ ಚನ್ನಗಿರಿ ತಾಲೂಕು ಕ್ರೀಡಾಂಗಣದಲ್ಲಿ ಕುಸ್ತಿಯ ಉದ್ಘಾಟನೆಯನ್ನು ಮಾಡ್ತಾಯಿದ್ದೀವಿ. ಸಾಂಕೇತಿಕವಾಗಿ ಅವತ್ತು ಒಂದು ಏಳೆಂಟು ಜೊತೆ ಕುಸ್ತಿಯನ್ನು ಆಡಿಸಿ ತದನಂತರ ನಾವು ದೇವಸ್ಥಾನದ ಆವರಣದಲ್ಲಿ ಒಂದು ಧಾರ್ಮಿಕ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಅದರ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಜಗದ್ಗುರುಗಳಾದಂಥ ನಮ್ಮ ಗೋಸಾಯಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರು ಆದಂಥ ವೇದಾಂತಾಚಾರ್ಯ ಶ್ರೀ ಮಂಜುನಾಥ ಭಾರತಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ, ಜೊತೆಗೆ ನಮ್ಮ ಚನ್ನಗಿರಿಯ ವಿರಕ್ತ ಮಠ, ಹಾಲಸ್ವಾಮಿ ವಿರಕ್ತ ಮಠದ ಪರಮ ಪೂಜ್ಯ ಗುರುಗಳಾದಂಥ ಶ್ರೀಮದ್ ನಿರಂಜನ ಡಾಕ್ಟರ್ ಶ್ರೀ ಜಯಚಂದ್ರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಜಾತ್ರಾ ಸಮಿತಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಎಸ್ ಶ್ರೀಕಾಂತ್ ಚವ್ಹಾಣ್ ಅವರ ಅಧ್ಯಕ್ಷತೆಯಲ್ಲಿ, ಮುಖ್ಯ ಅತಿಥಿಗಳಾಗಿ ನಮ್ಮ ದಾವಣಗೆರೆ ಸಂಸದರಾದಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನರವರು ಹಾಗೂ ನಮ್ಮ ದಾವಣಗೆರೆ ಉಸ್ತುವಾರಿ ಸಚಿವರಾದಂಥ.